ಮದುವೆ ಹಾಕಿದ್ದೆಲ್ಲ ನಾ ಒತ್ತ ಒಂದು ಸಲ ಇಲ್ಲಿ ನಿನ್ನ ಮಾದಬೇಕು.
ಕರೆನ್ ಹಾಕಿನಲ್ಲ ಮದುವೆನ.
ಒಂದು ಪರೀಕ್ಷೆನ ಪ್ರಶ್ನೆ ಒಂದು ಒಂದು ಹಿಡಿದ್ಲ ಯಾವ್ದು ಜ್ಯೋತಿ ತಾವು ಏನ
ಹ್ಮ್ ಒಂದು ಏನಂದೆ?
ನಿನ್ನ ಮದುವೆ ಹಾಕನ ಮತ್ತ ಯಾಲ್ಲೇ ಗಂಚಲೆ ಇಲ್ಲ ನಿಮ್ಮನ್ನ ಮದುವೆ ಆಗೋಣ.
ಏನ್ ಈಗ ನೀನ್ ನನ್ನ ಮಾಡಿದಿ, ನಾನು ನಿನ್ನ ಮಾಡ್ಲ?
ಹಾ
ನಂಬಿಕೆಗೂ ಮೂಢ ನಂಬಿಕೆಗೂ ಇರುವ ವ್ಯತ್ಯಾಸವೇನು?
ತೋ ತಿಂಪಲ್, ಈಗ ನಾನು ನಿನ್ನ ಲವ್ ಮಾಡಾಕತ್ತಲ್ಲ, ಇದು ನನ್ನ ನಂಬಿಕೆ.
ಹ ಬಾ ಬಾ.
ನೀ ನನ್ನ ಒಬ್ಬನ ಲವ್ ಮಾಡಾಕತ್ತ ನಾ ಏನು ತಿಳ್ಕೊಂಡಿಲ್ಲ, ಅದು ಮೂಢ ನಂಬಿಕೆ. ಪೂರಾ ಚಡ್ಡೆಗೆ ನಿಲಿ ಮಾಡಿದ್ರೆ ನಾನು ಹುಲಿ ಎತ್ತಿವ್ರು ಎಲ್ಲ ಹೊಲಸು ಗೂದಿ ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ಕೆಲವಕ್ಕೆ.
ವಾ, ನಾವಲ್ಲೇ ನಿನ್ನ ನಾಲ್ಗೆಗ ಸರ್ಸುತ್ತಾ ಇವನು ಪತಾ ಪತಾ ಪತಿಟ್ಟು ಸರಸ್ ಹೋಗ್ಯ ಅದನ್ನ.
ಅದ ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕಿತ್ತದ ನಾಲ್ಗೆ
ಏನ ಬೇಡ, ನಂದು ನಂದ್ರದಾಗ ಇರ್ಲಿ, ನಿಂದು ನಿಂದ್ರದಾಗನ ಇರ್ಲಿ.
ಮತ್ತ ನೀ ಯಾಕ ಮಂಗ್ಯನ ಮಗ ಡ್ಯಾನ್ಸ್ ಮಾಡಾಕತ್ತಿದಿ?
ಆಹಾ, ನಂಗೆ ಎಮ್ಮೆ ಮೇಸಿ ಮೇಸಿ ಬಹಳ ಬ್ಯಾಸರ ಆಗಿತ್ತ.
ಹಾ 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 ಹಾ
ಅದಕ್ಕ ಗೌರಿ ಶದನಲ್ಲ ಅವನ ಜೊತೆ ಸೇರಿ ಗೌರಿ ಪದ ಹಾಡಕತ್ತಿದ್ದೆ. ಗೌರಿ ಪದ.
ಯಾಕ ಗೀಗಿ ಪದ ಹಾಡ್ಬಾದಿ ತನ ಗೀಗಿ ಪದ ಗೌಲಿ ಪದ ಹಾಡಾಕ ಅವ ನಿನಗ್ ಪಿಕ್ಚರ್ ತೋರ್ಸಂತ.
ಅವ ನನಗ ಪಿಕ್ಚರ್ ತೋರಿಸ್ತೀನಿ ಅಂದನ. ಹೌದು.
ಏ ಬಿ ಅವ್ನ ಪಿಕ್ಚರ್ ತಗೊಂಡ್ ಏನ್ ಮತ್ತಿ ಅವ್ನ ಪಿಕ್ಚರ್ ಮೂರ್ ನಿಮಿಷಕ್ಕ ನಾಲ್ಕು ನಿಮಿಷಕ್ಕ ಕತ್ತಾಕತಿ.
ಓಹೋ,
ಅವಂದ ಏನ್ ಮತ್ತ ನೀ ಪಿಕ್ಚರ್ ನೋಡಕ್ ಹೋಗ್ಬದ, ನೀ ನನ್ಗುದ ಬಾ.
ಹಾ,
ನನ್ನ ಪಿಕ್ಚರ್ ಒಂದ್ಸಲ ಚಲೋ ಅಲ್ಲ ಮೂಲಿಂದ ನಾಲ್ಕು ತಾಸಿನ ಒತ್ತ ಕತ್ತ ಆಗುದಿಲ್ಲ.
ನೀ ಪಿಕ್ಚರ್ ತೋರಿಸ್ತೀಯ? ಯಾವ್ದು ಪಿಕ್ಚರ್? ಯಾವ್ದು
ಅದು ತೊದೆ ಏದಿ ಖತದ ಮಿದಿ ನಾಗದ,
ಯಾವ್ದದು?
ತೊದೆ ಏದಿ ಖತದ ಮಿದಿ ನಾಗದ.
ಹಂಗೆ ಯಾಕ್ಲೆ ತಂಡದ ತೆನ್ನ ನಾಲ್ಗೆಗೆ?
ಹಾವಿಗೆ ಸ್ವಲ್ಪ ನೆಕ್ಕು ಚತ ಐತ್ಲೆ ಅದಕ್ಕ.
ಏನಂದ ಇನ್ನೊಂದ್ಸಲ ಅನ್ನ?
ಏ ಇಪ್ಪತ್ತು ಸಲ ಹೇಳ್ಬೇಕಾ?
ಮತ್ತೊಂದ್ಸಲ ಹೇಳ್ಬೇಕು.
ತೊದೆ ಏದಿ ಖತದ ತಿಂದಿಲೆ ಮಿದಿ ನಾಗದ.
ಇದು ನೋಡಿದ್ರ ಗೊತ್ತಾಗತ್ರಿ, ಇದು ಕಚ್ಚ ಹಾವಲ್ಲ.
ಏ ಹೇ ನೆಕ್ಕು ಹಾವದ
ಸ್ವಲ್ಪ ಬಾಯ್ ಮುಚ್ಚೆ. ಏನ್ ಮಾತಾಡ್ದದು?
ಮತ್ತ ಅಕಸ್ಮಾತ್ ನೀ ನನ್ಗುದ ಲವ್ ಮಾಡ್ಲಿಕ್ಕಂತ ಅದ ಹಾವ ತಂದು ನೀನ್ ತುದಿ ಕದಸ್ತಾನ ಮತ್ತ.
ಅಲ್ಲ, ಅದು ಆತು ಬಿಡು.
ಹ
ಅದು ಅಲ್ಲೇ ಯಾಕೆ ಇರ್ತು, ಅಲ್ಲೇ ಇರ್ರಿ, ಯಾಕೆ ಕಡಿತಂತ.
ಅದ ಮಂಗ್ಯನ ಮಗಂದ ಅಲ್ಲೇ ಯಾಕೆ ಹೋತು, ಅಲ್ಲೇ ಯಾಕೆ ಕದಿತತ್ತಲ್ಲಿ ನೋದಕ್ಕ ಹೋಗುದ್ ನಾವ್ ಅಲ್ಲಿಗೆ.
ಹಂಗ ಒಂದ್ ಕೆಲಸ ಮಾಡ, ಪಿಕ್ಚರ್ ನೋಡ್ದ ಈಗ ಬೇಡ, ಮದ್ವೆ ಆದ್ಮೇಲೆ ನಡುನಂತ ಪಿಕ್ಚರ್.
ಹಾ ಏನ್ ಮಾಡ್ಲಿ? ಹಾ ಏ ಗೂದಿ, ನೀ ನನ್ನ ಮದುವೆಕ್ಕಿ
ಹ್ಮ್ ಹ್ಞೂ, ನಾನು ನಿನ್ನ ಮದ್ವೆ ಹಾಕಿನಿ, ನಮ್ಮ ಅಕ್ಕ
ಕಲೆ ಕಲೆ ಮದುವೆಕ್ಕಿ ನೋದ್ ಮತ್ತೆ ಹಿಂದಗಡೆ ಬೂಚ್ ಬದಲು ಹಾದಿ.
ಗೋಪನ್ ಮೇಲಾಣಿ ನಿನ್ನ ಮದ್ವೆ ಹಾಕಿನ.
ಹಾ ಗೋಪ ಪಾಕ ಸತ್ಯನ ಸಕ ನಿನ್ನ ಗೂದಿ, ನೀ ನನ್ನ ಕಲೆ ಕಲೆ ಮದುವೆ ಹಾಕಿದ್ದೆಲ್ಲ ನಾ ಒತ್ತ ಒಂದು ಸಲ ಇಲ್ಲಿ ನಿನ್ನ ಮಾದಬೇಕು.
ಹಾ, ಕರೆನ್ ಹಾಕಿನಲ್ಲ ಮದ್ವೆನ.
ಒಂದು ಪರೀಕ್ಷೆನ ಯಾವ ಹಾ ನಾನು ನಿನಗ ಮೂರು ಪ್ರಶ್ನೆ ಕೇಳ್ತಾನ, ಕರೆಕ್ಟಾಗಿ ಉತ್ತರ ಹೇಳ್ಬೇಕ.
ಅದನ್ನ ಹಿಂಗ ಹೇಳು. ಹಾ, ಹೇಳ್ತೀನಲ್ಲ.
ಕೇಳ್ತಾನ ಕೇಳ.
ಹ್ಮ್ ಒಂದು
ಪ್ರಶ್ನೆ ಒಂದು, ಒಂದು ಹಿಡಿದ್ಲ ಯಾವ್ದು ಜ್ಯೋತಿ ತಾವು ಏನ
ಏನಂದಿ?
ನಿನ್ನ ಮದುವೆ ಅಕ್ಕನ ಮತ್ತ ಯಾಲ್ಲೇ ಗಂಚಲ ಇಲ್ಲ, ನಿಮ್ಮನ್ನ ಮದುವೆ ಆಗವನ.
ಏನಂದಿ?
ಒಂದ ಹಿದರ್ಲ ಯಾವ್ದ ಜ್ಯೋತಿ ಆತಾವ್.
ಇದು ಇಲ್ಲಿ ಉತ್ತರ ಯಾರಿಗಾರ ಗೊತ್ತೈತೇನ್ರಪ್ಪ?
ಅವ್ರು ಹೇಳಿಲ್ಲ, ಅವ್ರು ಬಿದಂಗಿಲ್ಲ.
ಗೊತ್ತಿಲ್ಲ?
ಹೇಳಿ ಬ್ಯಾದ್ಲು, ಹೇಳಿ ಬ್ಯಾದ್ಲು, ಬಾಯಿಲಿ ಹೇಳಿ ಬ್ಯಾದ್ಲು.
ಯಾರಿಗೂ ಗೊತ್ತಿಲ್ಲ?
ಹೇಳಿದ್ಲ ನಿಮ್ಮ ಮ್ಯಾಲ ಕೇಸ್ ಮಾಡಿಸ್ತನು.
ಆತ್ರು ನನಗೂ ಗೊತ್ತಿಲ್ಲ.
ಅದಾವಿ ಅವ್ರು ಹೇಳಿದಂಗ ತಾಕ್ರಿ.
ಆ ಕಡೆ.
ಆ ಈಗ ಪ್ರಶ್ನೆ ಎದದು?
ಹ್ಮ್, ಯಾವುದು?
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಗೂತ.
ಇದುವರೆ ಯಾರಿಗೂ ಗೊತ್ತೈತರ?
ಅದನ್ನ ಹೇಳಾಕತ್ತಲ್ಲ. ಆ ಬ
ಆತಾಳ ಫಿಕ್ಸ್ ನೀ ಜೊತೆ ಮದುವೆಗೆ ಹೇಳಿದ್ನಿಲ್ಲ, ಹೇಳ್ಬಿಡಂತೆ ಮತ್ತೆ ಯಾಕೆ ಹೇಳಿದಿ?
ಹಾ ಅದ ಅವತ್ತ ಅವಂಗ ನನಗೆ ಹೋದ ಕೋಲಾತ ಆದ್ಬೇಕು ಆಸೆ ಆಗೈತೆ ಅವಂಗ.
ಬಿಟ್ರ ಚಿನ್ನಪಣ ಆಡ್ತಾನವ.
ಅದು ಅವೇ ಬೀತುಕಲ್ಲ. ಈಗ ಲಾಸ್ಟ್ ಕೊನೆಯ ಪ್ರಶ್ನೆ, ಮನುಷ್ಯನು ಪ್ರತಿನಿತ್ಯ ಒಂಟಿ ಕಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಇದ್ದ ಕೇಳಲ್ಲ, ನನಗೆ ಗೊತ್ತಿಲ್ಲನ.
ಗೊತ್ತೈತಿ? ಹಾ ಹೇಳುವಿ.
ಅದೇ ಒಂದ್ ದೊಡ್ಡ ವಿಷಯ. ಮನುಷ್ಯನು ಪ್ರತಿನಿತ್ಯ ಯಾವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ ಅಂದ್ರ ಯೋಗ ಮಾಡುವಾಗ ನಿಲ್ಲುತ್ತಾನೆ.
ಹಾ ಹಾ
ಏನ್ ನಾಚಿಗೇಡವ.
ನೀನ್ ಗೊತ್ತಿಲ್ಲಪ್ಪ.
ಅವನವು ನೀವು ಜಲಕ ಯಾವಾಗ ಮಾಡ್ತಾವೋ, ಯೋಗ ಯಾವಾಗ ಮಾಡ್ತಾವೋ? ಏ ಯಾವ ಅದಲ್ಲ, ತಪ್ಪದ. ನಾ ಹೇಳ್ತೇನೆ ಕೇಳ.
ಮತ್ತ್ಯಾವ್ದು ಹೇಳಲ್ಲ.
ಮನುಷ್ಯನು ಪ್ರತಿನಿತ್ಯ ಚದ್ದಿ ಹಾಕೊಳ್ಳುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಯಾಕ ಎರಡು ಕಾಲಿಂಗ್ ಮಾಡಿ ಹಾಕೊಂಡ್ರೆ ಆಗುದಿಲ್ಲ?
ಯಾಕ ಅಂದ್ರೆ ನನಗೇನು ಕುಲ್ಚೆ ಮೇಲೆ ಕೂತ್ ಹಾಕೋತಿಯೇನ?
ಅದು ನಿಮ್ಮ ಅನುಕೂಲ ಬಿಡು, ಹೆಂಗ ಹಾಕೋತಾರ ಯಾರಿಗ್ ಗೊತ್ತು.
ಹ್ಮ್ ಹ್ಮ್
ಒಬ್ಬೊಬ್ರ ಅನುಕೂಲ ತಗೋ ಹಾಕೋತಾರ ಅವ್ರು. ಈಗ ನೀನ್ ನನ್ನ ಮಾಡಿದಿ, ನಾನು ನಿನ್ನ ಮಾಡ್ಲ್ಯಾ?
ಹಾ ಏನವಿ?
ಅದ ಪರೀಕ್ಷೆನ ಕೇಳ.
ಏ ಬೆಕ್ಕದಂಗ ಮೊದ್ಲ ಕೇಲ್ ಕೇಲ್ ಕೇಲ್.
ನಾನು ಪ್ರಶ್ನೆನ, ನಂಬಿಕೆಗೂ ಮೂಢ ನಂಬಿಕೆಗೂ ಇರುವ ವ್ಯತ್ಯಾಸವೇನು?
ತೋ ತಿಂಪಲ್. ಈಗ ನಾನು ನಿನ್ನ ಲವ್ ಮಾಡಾಕತ್ತಲ್ಲ, ಇದು ನನ್ನ ನಂಬಿಕೆ.
ಹ ವಾ ವಾ. ಹ
ನೀ ನನ್ನ ಒಬ್ಬನ ಲವ್ ಮಾಡಾಕತ್ತ ನಾ ಏನು ತಿಳ್ಕೊಂಡಿಲ್ಲ, ಅದು ಮೂದ ನಂಬಿಕೆ.
ಅಂದ್ರ ನೀನು ಮೂಢ ನಂಬಿಕೆ ಮೇಲೆ ಬದುಕಾಕತ್ತೇನ?
ನಾ ಒಬ್ಬನ ಅಲ್ಲ, ಈಗೇನು ಕೂಗ್ ಹೋದಾಗ್ತಲ್ಲ, ಒತ್ತು ಮೂದ ನಂಬಿಕೆ ಒಳಗ ಬದುಕಾಗತ್ತಲ್ಲ ಅದ.
ಎಲ್ಲಾರು ಹಂಗ ಬದುಕಾಕತ್ತೀರ ನೀವು ಮೂಢ ನಂಬಿಕೆ ಮೇಲೆ?
ಎಲ್ಲ ನಮ್ಮ ಹುಡುಗರ ಪರಿಸ್ಥಿತಿನ ಅಲ್ಲಿಗೆ ಬಂದು ತಲುಪಿತಿಲ್ಲ ನೀವು.
ಚಲೋ ಬದುಕಾಕತ್ತೀರಪ್ಪ.
ಹಾ ಇನ್ನೇನು ಮದಾಗಿಲ್ಲ, ಚಂದ ಯಾಲ ಹುದಿಗಾಲ ಚಂದ ಕಾಂತಲ್ಲ, ಅವ್ರ ಮುಂದೆ ನಿಂತು ಹೋಗುದು ಲಾಭ ಲಾಭ ಹೊಯ್ಕೊಲ್ದು.
ಅಂದ್ರ ನೀನು ಪ್ರೀತಿ ಮಾಡುದಿಲ್ಲ?
ಏವಿ ಕಲೆ ಕಲಿನ ಪ್ರೀತಿ ಮಾತನ ಅಲ್ಲ, ನಿನ್ನ ಕ್ವಶನ್ ನಾನು ಆನ್ಸರ್ ಮಾಡಿದ್ನಿ.
ಹ ನಿನ್ನ ಮದುವೆ ಹಾಕಿನೋ ಯಾರಿಲ್ಲ ಅಂದಾರ?
ಕಲೆ ನೀ ನನ್ನ ಮದುವೆ ಹಾಕಿಲ್ಲ, ಅಕಸ್ಮಾತ್ ನಿನ್ನ ಮದುವೆ ಆದೆ ಅಂದ್ರ ನಾ ನಿನ್ನ ತುಕದಾಗ ತುದುಕ್ತಾನ.
ಹ ಎಲ್ಲ ತುರುಕ್ತಿ ಹಂಗೆ
ಇವ ಇವ ಈ ಚೌಂದ್ ಹಾಕ್ತಾನ, ಈ ಚೌಂದ್ ಹಾಕಿದ್ಲ ನನಗ ಬ್ಯಾಲಿ ಆಕೈತಿ,
ಬಿಡು, ಚಲ್ಲ ಬೇಡ ಪಾಯಸ.
ಹ್ಮ್ ಚಲ ವೇಸ್ಟ್ ಆಕೈತಿ ಬೇದ.
ಗೋಡಂಬಿ ದ್ರಾಕ್ಷಿ ಬಹಳ ತುಟ್ಟಾಗ್ಯಾವು. ಯಾಕೆ ಚಲ್ತಿ ತಂಡ್ಯಾಗ ಇಟ್ಕೊಂಡ್ ಕುಂದ್ರು?
ಹ್ಮ್ ಹ್ಮ್
ಅಂದ್ರ ನನ್ನ ಪ್ರೀತಿ ಮಾಡಂಗಿಲ್ಲ, ಮದ್ವೆ ಆಗಂಗಿಲ್ಲ.
ಏವಿ ಅಕ್ಕನವಿ, ನಿನ್ನ ಸಂಬಂಧ ನನಗೇನ್ ಬೇಕಾದ ತ್ರಾಸ ಆದ್ಲು ನಾ ನಿನ್ನ ಮದುವೆ ಅಕ್ಕನ.
ಹ್ಮ್, ಹೌದಲ್ಲ?
ಹಾ ಏನ್ ಮಾಡ್ಲಿ?
ಒಂದ್ ಕೆಲಸ ಮಾಡ, ಐತರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗ ಸುಡಗಾಡ ಕಟ್ಟಿಗೆ ನೀವ್ ಒಬ್ನ ಬರ್ಬೇಕು.
ಆಯ್ತವಾರ ಮಾಚಿ ದಿವಸ. ಹಾ ಸುದ್ಗಾದಕ್ಕ ನಾ ಒಬ್ಬನ. ಅಯ್ಯೋ ಅಯ್ಯೋ ಅವಿ, ನಾ ಬಲ್ಲೆ ಲಾತ್ಲಿ ಎಂತ ಆದಲ ಊಚೆ ಹೋಯಕ್ ಹೋಗ್ಬೇಕಾದ್ರ ಒಂದ್ ಇಪ್ಪತ್ ಮಂದಿನ ಬಿಲ್ಸ ಗನ್ಸನ ಗ್ವಾಲೆ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ಕನ್ನ.
ಹ್ಮ್ ಮತ್ತ ಬಂದ್ರೆ ಏನ್ ಮಾಡ್ತಿ?
ಇಲ್ಲಿ ಲಾತ್ಲಿ ಬಾಲಾಕ್ ಮಾಡ್ತಾ ಯವ್ವ, ನಿನ್ನ ಕೈ ಮುಗಿತಿನವ, ಅಕಸ್ಮಾತ್ ಬದ್ಲ ದೇವ್ಗುಳ ಬಿತ್ತವ
ಅದಕ್ಕೂ ಏನ್ ಮಾಡ್ತಾವ?
ಬಗ್ಗಸ್ ನಿಂದಿಲ್ಸಿ ದುಬ್ಬದ ಮೇಲೆ ಡಿಜೆ ಹಚ್ಚಿ ಡ್ಯಾನ್ಸ್ ಮಾತಾವು.
ನಿನ್ ನೋಡ ಹವಾ ಎದುರು ಓಡಕ್ಕವು, ನಿನಗ ಆ ನಮ್ನೆ ಮಾಡ್ತಾವ ಅವು.
ಹಾ ಮತ್ತ ಕೇಳ್ತಾರವು.
ಹಂಗೇನ್ ಮಾಡಂಗಿಲ್ಲವು.
ಹಾ
ಅಲ್ಲಿ ಯಾಕ ಬಾಂದಿ ಅನ್ನೋದು ಮೊದಲು ತಿಳ್ಕೊಂಡ್ ನೀನು.
ಯಾಕ
ನೀ ಏನ್ರಿ ಮುಂಜಾನೆ ನಮ್ಮ ಮನೆಗೆ ಬಂದೆ ಅಂದ್ರ ನೋಡು ಜನ ತಪ್ಪು ತಿಳ್ಕೊತಾರ.
ಬಂದಂದ್ರ ಓ ಕಲೆಕ್ಟ್ ಅನ್ಸಲ್.
ಅದಕ್ಕ ಸುಡಗಾಡ ಕಟ್ಟಿ ಹಿಂದ ಹಾಸಿ ಬಂದೆ ಅಂದ್ರ ಮಾತಾಡಕ ಸಲಿ ಸಕ್ಕತಿ.
ಹಾ ಏ ಗೂದಿ, ನೀ ನನ್ನ ಮದುವೆ ಹಾಕಿದ್ದೆಲ್ಲ ನನಗೇನ್ ಬೇಕಾದ ಈ ಪ್ರಪಂಚನ ನನ್ನ ತಲೆ ಮೇಲೆ ಬಿದ್ಲು.
ಆಹಾ, ಹೌದಾ?
ನಾ ತುದಕದಕ್ಕೆ ಬಂದ ಬಲ್ತನು, ನಿನ್ನ ಮದುವೆ ಆಗಿ ಹಾಕನು.
ಆತ ಬರ್ಬೇಕಾದ್ರ ನೀ ನನಗ ಮಲ್ಲಿಗೆ ಮಾಲಿ ತಗೊಂಡ ಬಾ
ಹಾ ಓ ಮಲ್ಲಿಗೆ ಮಾಲೆ
ಬಿಡು. ನಿನ್ನ ಬಾಯಾಗ ಸುದ್ದು ಬರ್ದಿಲ್ಲ ಅದು.
ನಾಲ್ಗೆ ತುದ್ದಿಲ್ಲವ ಹ್ಞೂ
ಹ್ಞೂ ಬ್ಯಾ ಅದ ಬ್ಯಾಡ ಬಿಡು. ತಗೊಂಡವ ಮಲ್ಲಿಗೆ ಮಲ್ಲಿ ತಗೊಂಡು ಬರ್ಬೇಕು ನೀನು.
ಪಕ್ಕ ತಲ್ಲವಿ ನದಿ ಹೋಗುನ್ ಬಾ.
ತರ್ತಿಯಲ್ಲ? ನಡಿ.
ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಲ್ಕಿನ, ಸೊಡ್ಡ ಹೊಡಿತಿ ಬಾರಿ ಗಂಡು ಸುರುಕಿನ, ಹುಡುಗರುನ ತಿಂಡಿಗೆ ಕೆಡದೇನ.
ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಳ್ಯಾಗಿರ್ತಾವ ಕಡ್ಲಿ. ನೀ ನೀನ್ ಹಿಡ್ದ
ಏ you don't tell ಅರ್ಧ ಕಿಲೋ ಬೆಲ್ಲ.
ನೀನ್ ಹಿಡ್ದ
ನಿಮ್ಮ ನೀ ಸುಮ್ಮನಿಲ್ಲ ಸುಮ್ಮನಿಲ್ಲ.
ನೀನ್ ಹಿಡ್ದ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಲ್ಕಿನ, ಸೊಟ ಹೊಡಿತಿ ಬಾರಿ ಗಂಡು ಸುರುಕಿನ, ಬಂದು ದುಂಗಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಏನ ಚಂದ ಐತಿ ನಿನ್ನ ಮೈ. ಆಶರಾಣಿ ನೀನ ಮೆಚ್ಚಿಕೊಂಡು ನಿನ್ನ ಮಾಡು ನಿನ್ನ ಮನಸ್ಸದಾನ, ಕರಿನಿಲ್ಲ ಮೌನ ತಡಯ ಕೈನ ಗೆಳತನ ಕನ್ಯಾದನ.
ಹಶರಾಣಿ ನೀನ ಮೆಚ್ಚಿಕೊಂಡೆ ನಿನ್ನ ಮಾಡು ನಿನ್ನ ಮನಸ್ಸದನ. ಹರಿನಿಲ್ಲ ಮೌನ ತಡಯಾಕ ಇನ್ನ ಗೆಳತನ ಕನ್ಯಾದನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರ ಬರಬೇಕಲ್ಲ ವರ್ಧೆ ಮಾಡಲಕ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಾಲ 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 ಲಾಲ.